ರೈತರ ಕುಲಕ್ಕೆ ಮಾರ್ಗದರ್ಶನ ನೀಡಿದ ಹಾಗೂ ದೇಶಕ್ಕಾಗಿ ತ್ಯಾಗ ಮಾಡಿದ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಎಂದರೆ ರೈತರಿಗೆ ಒಂದು ರೀತಿಯ ದೊಡ್ಡ ಹಬ್ಬವಾಗಿದೆ ಎಂದು ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಾಬು ತಿಳಿಸಿದರು. ನಗರದ ಕುಂಬಾರ ಬೀದಿ ಬಳಿ ಚಿಕ್ನಾಳ್ ಟಿಪ್ಪು ವೃತ್ತದಲ್ಲಿ ಸೋಮವಾರದಂದು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಹಮ್ಮಿಕೊಳ್ಳಲಾಗಿದ್ದ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ನಾಡಿನಲ್ಲಿ ಅನೇಕ ಹಬ್ಬ ಬಂದರೆ ಈ ಟಿಪ್ಪು ಜಯಂತಿ ಎಂದರೆ ರೈತರಿಗೆ ಒಂದು ರೀತಿ ದೊಡ್ಡ ಹಬ್ಬವಾಗಿದೆ. ಟಿಪ್ಪು ಅವರು ನಮ್ಮ ದೇಶಕ್ಕಾಗಿ ತ್ಯಾಗ ಮಾಡಿದ್ದು ರೈತರ ಕುಲಕ್ಕೆ ಇವತ್ತು ರೇಷ್ಮೆಯನ್ನು ತಂದುಕೊಟ್ಟು ರೈತರಿಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ರಂಜಾನ್, ಬಕ್ರೀದ್, ಯುಗಾದಿ, ಕ್ರಿಸ್ಮಸ್ ಯಾವುದೇ ಹಬ್ಬಕ್ಕಿಂತಲೂ ನಮಗೆ ಟಿಪ್ಪು ಜಯಂತಿಯನ್ನು ಇನ್ನು ಮುಂದೆ ಎಲ್ಲ ಕಡೆ ರೈತ ಸಂಘದಿಂದ ಮಾಡಬೇಕು. ರೈತ ಸಂಘದ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ನಿದರ್ಶನ ನೀಡಿದ್ದಾರೆ ಎಂದರು. ಎಲ್ಲಾ ಜಿಲ್ಲೆಯಲ್ಲೂ ಈ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಆಚರಿಸಿಕೊಂಡು ಬರುತ್ತಿದ್ದೇವೆ. ಕರ್ನಾಟಕದಲ್ಲಿ ನಾವು ಯಾರೂ ಟಿಪ್ಪು ಜಯಂತಿಯನ್ನು ಕೇಳಿರಲಿಲ್ಲ. 2013ಕ್ಕೆ ಟಿಪ್ಪು ಜಯಂತಿ ಪ್ರಾರಂಭಿಸಿದರು. ಸರ್ಕಾರವು ಟಿಪ್ಪು ಜಯಂತಿಯನ್ನು ಘೋಷಣೆ ಮಾಡಲು ಆಗಿರುವುದಿಲ್ಲ. ಭೂಸ್ವಾಧೀನ ಕಾಯ್ದೆಯನ್ನು ಜಾರಿ ಮಾಡುವುದನ್ನು ಇನ್ನು ತೆಗೆಯಲು ಸಾಧ್ಯವಾಗಿರುವುದಿಲ್ಲ. ನೀವು ಜಯಂತಿಗೆ ರಜೆ ಕೊಟ್ಟರೆಷ್ಟು, ಆದರೆ ನಮ್ಮ ಮನಸ್ಸಿನಲ್ಲಿ ಟಿಪ್ಪು ಇದ್ದಾರೆ. ನಮಗೆ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಯಾವುದೇ ಜಯಂತಿ ಬಂದರೂ 1 ಗಂಟೆಗಳ ಕಾಲ ಹೆಚ್ಚಿನ ಸಮಯ ಕೆಲಸ ಮಾಡುವಂತೆ ಹೇಳುವಂತವರು. ರೈತರು ಯಾವುದೇ ಕೆಲಸ ಮಾಡಿದರೂ ಸೇವೆ ಮಾಡಿ ಎಂದು ಹೇಳಿದ್ದಾರೆ. ನಾವು ಇನ್ನು ಮುಂದೆ ರಕ್ಷಣಾ ವೇದಿಕೆ ಸೇರಿದಂತೆ ಎಲ್ಲ ಸಂಘಟನೆ ಸೇರಿ ಆಚರಿಸಲಾಗುವುದು. ಇನ್ಮುಂದೆ ಈ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಮಾಡಲಾಗುವುದು ಎಂದು ತಮ್ಮ ನಿರ್ಧಾರವನ್ನು ತಿಳಿಸಿದರು.
ನಮ್ಮ ಹಬ್ಬನ ಇದು ಜೋರಾಗಿ ಹಬ್ಬನ ನಾವು ಮಾಡ್ತೀವಿ ಅಂತ ಹೇಳ್ತಾ ನಾವು ಟಿಪ್ಪು ಸುಲ್ತಾನ್ ಅವರ ಟಿಪ್ಪು ಹಜರತ್ ಬಗ್ಗೆ ನಾವು ಎರಡು ಮಾತಾಡ್ಕೊಟ್ರೆ ಅದಕ್ಕೆ ಇಲ್ಲಿ ನಮ್ಮ ಜಿಲ್ಲಾ ರಾಜ್ಯ ಸಂಚಾಲಕ ಆಗಿರೋರಂತ ನಮ್ಮ ಮೊಹಮ್ಮದ್ ಸಾದಿಕ್ ಅವರು ಇದ್ದಾರೆ, ಜಿಲ್ಲಾ ಅಧ್ಯಕ್ಷ, ಜಿಲ್ಲಾ ಕಾರ್ಯದರ್ಶಿ ಆಗಿರೋಂಥ ವಿಠಲ್ ಇದ್ದಾರೆ, ಆಮೇಲೆ ನಮ್ಮ ಜಯಣ್ಣ ಅವರು ಇದ್ದಾರೆ, ಆಮೇಲೆ ನಮ್ಮ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರೋಂಥ ನಮ್ಮ ಸತೀಶ್ ಪಟೇಲ್ ಇದ್ದಾರೆ, ಆಮೇಲೆ ನಮ್ಮ ಟಿಪ್ಪು ಸಂಘದವರು ಮುಬಶೀರ್ ಇದ್ದಾರೆ, ಆಮೇಲೆ ಅನ್ಸರ್ ಅನ್ನೋರು ಇದ್ದಾರೆ, ನಮ್ಮ ಜನಪ್ರಿಯ ಮಾಜಿ ಕೌನ್ಸಿಲರ್ ಆಗಿರೋಂಥ ನಮ್ಮ ಮದನ್ ಸಾಹೇಬ್ರು ಇದ್ದಾರೆ, ಅದೇ ಹದಿನೇಳನವರು ಏಜಾಜ್ ಪಾಷಾ ಅಂತ, ಆಮೇಲೆ ನಯಾಜ್, ಸುಹೀಲ್, ಶಬ್ಬೀರು, ಆಮೇಲೆ ಇತರ ಮುಖಂಡರುಗಳು ಇದೀವಿ.
ಇದೇ ವೇಳೆ ಕಾರ್ಯಕ್ರಮದಲ್ಲಿ ಕರವೇ ಜಿಲ್ಲಾಧ್ಯಕ್ಷ ಸತೀಶ್ ಪಾಟೀಲ್, ಟಿಪ್ಪು ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಮುಬಶೀರ್ ಅಹಮದ್, ರೈತ ಸಂಘದ ಮುಖಂಡ ಮೊಹಮ್ಮದ್ ಸಾದಿಕ್, ಜಿಲ್ಲಾ ಕಾರ್ಯದರ್ಶಿ ವಿಠಲ್ ಜಯಣ್ಣ, ಅನ್ಸರ್, ನಗರಸಭೆ ಮಾಜಿ ಸದಸ್ಯ ಏಜಾಜ್ ಪಾಷಾ, ನಯಾಜ್, ಸುಹಿಲ್, ಶಬೀರ್ ಇತರರು ಉಪಸ್ಥಿತರಿದ್ದರು. Srinivas, TV 46 news Kannada, Hassan.
You are watching TV 46 News Kannada.